ಯವ್ವ ಯವ್ವ ಯವ್ವ, ಜಲ್ದಿ ಬಾಬಿ ಒಟ್ಟೆ ಯವ್ವ.
ಯಾಕ ಅಯ್ಯಪ್ಪ, ಇವ್ ಮೊಣಕಾಲೊಂದು ಎದ್ದೇಳಕ್ ಬರಂಗಿಲ್ಲ ದಡಗ್ ಅಂತಂದು. ಅವ್ವಾ, ಬಂತಡಿಲ್ಲ, ಯಾಕಷ್ಟು ಅವಸರ ಮಾಡತ್ತಿ? ಯಾಕ್ಲ, ಏನಾತ? ಯಾಕ ಅಂತ ಪರಿ ಜೋರಿಗೆ ಬಾಯ್ ಮಾಡಕತ್ತಿದ್ದಿ? ನಿಮ್ಮ ಅಪ್ಪ ಹಿಂಗ್ ನಿಂತಾನ?
ಯವ್ವ, ನಾ ಹೋಗೋದು ಒಂದ್ ಚೂರು ತಡ ಆಗಿತ್ತಂದ್ರ ದೊಡ್ಡ ಅನಾಹುತನ ಆಕಿತ್ ಬೇ ಯವ್ವ. ಈ ನಮ್ಮಪ್ಪ ಅದನ್ನಲ್ಲ, ಏನ ಗದ್ದಲನೆ ಎಬ್ಬಿಸ್ತಿದ್ನವ ಯವ್ವ.
ಯಾಕ್ಲಾ, ಏನಾತು? ಮತ್ತೇನಾರ ಮರ್ತ್ ಯಾವಕ್ಕಿ ಮನಿಗಾರ ಹೋದ್ನಂದ್ಲ?
ಯವ್ವ, ಯಾವಾಕಿ ಮನಿ ಅಂತ ಅಲ್ವೇ, ನಾವು ಹೋಗಿದ್ವಲ್ಲ ಆ ಬಡ್ಡಿ ಬಂಗಾರಮ್ಮನ ಮನಿ ಯವ್ವ, ಆ ರೋಡ್ ಹಿಡ್ಕೊಂಡು ಇನ್ನೇನ್ ಮನಿ ಅಂತಲ್ಲೇ ಹೊಂಟಿದ್ವಿ. ನಾನು ಹಂಗ ಹುಡ್ಕೊಂತ ಹೋಗ್ತೀನಿ, ಅಲ್ಲೇ ಹೊಂಟಿದ್ದ ಯವ್ವ. ಹಿಡ್ಕೊಂಡು ಹಂಗ ಮತ್ತೆ ಹೇಳ್ಕೊಂಬಂದಿನಿ. ಎಲ್ಲೆಲ್ಲ ಹಸುವಲ್ಲ, ಏ ನಮ್ಮ ಮನಿ ನಾ ಹೊಕ್ಕಿನಿ, ನೀನು ಯಾವ್ದೇ ಯಾವ ಸುಳೆ ಮಗನ್ಲೆ ನೀನು ನಾನು ಹೇಳ್ಕೊಂಡು ಹೊಂಟಿದ್ದಿ, ನನ್ನ ಮನಿ ಅಲ್ಲಿ ಅಂತ ನಂದು ಹೇಳ್ಕೊಂಡು ಇಲ್ಲಿ ತನಕ ಬರೋಷ್ಟೊತ್ತಿಗೆ ನನ್ಗೆ ಹೆಣ ಹೆಣ ಆದ್ನವ ಯವ್ವ. ಏನ್ ಬೇಯವ್ವ, ನಾವಪ್ಪ ಅಲ್ಲಿ ಹೋದಂದ್ರೆ ಹಿಂದಗಡ್ಸಿ ನಮ್ಮ ಬಣ್ಣೆಲ್ಲ ಬೈಲಾಗತ್ ಬೇ.
ನಿಮ್ಮ ಮರುಗಿಷ್ಟು ಕಲ್ಲಚ್ಚಲಿ ಸಾಕ್ ಸಾಕ ಹೋಗ್ಬಿಟ್ಟೈತೆ ನನಗ. ನಿಮ್ ಕಟ್ಕೊಂಡಿನಿ ಕಟ್ಕೊಂಡು ನೀವು ನಮ್ಮನೆ ಇದನ್ನ ಬೆನ್ನ ಹತ್ತಿಸ್ಕೊಂಡಂಗ ಆಗ್ಬಿಟ್ಟೈತೆ ನನಗ. ಎಲ್ಲಿಂದ ಜೋಡಾಗಿದ್ದು, ಯಾವ ಜನ್ಮಕ್ಕೆ ಪಿಡ ನನಗೆ ಗಂಟು ಬಿದ್ದಿದ್ದೋ ನಿನ್ನ. ಅಲ್ಲ, ಹುಡುಗಿ ಜೀವನನ ಹಾಳು ಮಾಡ್ತಿದ್ದಲ್ಲ ನಿನ್ನ. ಒಂಚೂರು ಅರಿವು ಐತೆ ನಿನಗ? ಎಲ್ಲಿಂದ ಗಂಟು ಬಿದ್ಯಾ ನಿನ್ನ? ನಿನ್ನ ಮರುಗೇಡಿ, ಹಾಳು ಮರುಗೇಡಿ. ಒಂದ್ಸಲ ಏನಾಗ್ತಂಗಿಲ್ಲ ನಿನಗ? ಹೋಗ್ಬೇಡ ಹೊರಗೆ ಹೋಗ್ಬೇಡ ಹೊರಗೆ ಹೋಗ್ಬೇಡ ಅಂದ್ರೆ ಕುಡ್ಕೊಂತ ಹೋಗ್ತೀನಿ ನೀನು ದಾಳಿ ಹೊಡ್ಕೊಂಡು ಹೋಲಿ.
ಹಾ, ಇಲ್ಲಲೇ, ನನಗೇನು ಗೊತ್ತಿಲ್ಲ. ಇಷ್ಟು ದಿವಸ ಅಲ್ಲೇ ಇದ್ನಲ್ಲ, ನನಗ ಗೊತ್ತಿಲ್ದಂಗೆ ನಾನು ಅಲ್ಲಿ ಹೊಂಟ್ಬಿಟ್ಟಿನಿ ಅದ ರೋಡ್ ಹಿಡ್ಕೊಂಡು. ನನಗೇನು ಗೊತ್ತು? ಮರಿತೀನಂತ ಗೊತ್ತಿತ್ತಿಲ್ಲ ನನಗೆ. ಯಾಕೆ ಈ ನಮ್ಗೆ ಹುಚ್ಚುಚ್ರ ಕರ್ಬೈತಿದೆ? ಹೊಟ್ಟೆ ಜಗ್ಗರ್ತೈತಿ. ಮುಂಜಾನೆ ಹೋದಕ್ಕೆ ಇನ್ನವರೆಗೂ ಏನೂ ತಿನ್ನಿಲ್ಲ ನಾನು. ನಂಗೆ ಏನಾರ ಹಾಕೊಂಡು ನಡಿ.
ಹಾ, ಇದೊಂದು ಬೇಸ್ ನೆನಪಾಗುತ್ತೆ ನೋಡಿ ನಿನಗ. ಹೊಟ್ಟೆಸ್ತದೊಂದು ಹೇಳಕ್ ಹೋಗೋದೊಂದು ಇವೇಡ ಎಲ್ಲ ನೆನಪು ಹರ್ತಿದಿ, ಒಂದ್ ನೆನಪು ಹರ್ತಿ ನಿನಗ. ಹೋಗ್ ಹೋಗು, ಒಳಗಲ್ಲಿ ಸಸಿ ಅದ ಓಡು, ಹಾಕಿಸ್ಕೊಂಡ್ ತಿನ್ನೋಗು. ಯಪ್ಪ ಚಂದ್ರ, ಚಲೋ ಮಾಡಿದಪ್ಪ ಯಪ್ಪ. ಇಲ್ಲ ಅಂದ್ರ ಹುಡುಗಿ ಜೀವನ ಹಾಳಾಕಿತ್ತಪ್ಪ ಯಪ್ಪ. ಒಂಚೂರು ನಿಮ್ಮ ಅಪ್ಪನ ಅನ್ಕತ ಒಂಚೂರು ಅದನ್ನೆಲ್ಲ ಬಿಡಬಾರ್ಲ ಹೊರಗ. ಒಟ್ಟ ಆತನ ಮ್ಯಾಗ ಒಂದ್ ಕಣ್ಣಿಟ್ಟರೆ ಯಪ್ಪ, ನಿನ್ನ ಪುಣ್ಯ ಬರುತ್ತೆ.
ಹ್ಞೂ ಬೇವ, ನನಗೂ ಅದೇ ಚಿಂತೆ ಆಗ್ಬಿಟ್ಟೈತಿ. ಇಲ್ಲಿ ತಗೋ, ಇನ್ನ ಈ ಬುದ್ಧಿ ಬಿಟ್ಟೈತಲ್ಲ ನನಗೂ, ಇನ್ನು ಇದ್ರ ಮ್ಯಾಗ ಒಂದು ಕಣ್ಣಿಟ್ಟಿರ್ತೀನಿ ತಗೋ.
ಅತ್ತೀರ ಅತ್ತೀರ ಅತ್ತೀರ, ಬರೀಲಿ. ಏನು ಆಸಿತ, ಏನಾರ ಬೇಕನ್ನ ತಿನ್ನಕ? ಏನಾರ ಮಾಡ್ಕೊಡ್ಲೇನ? ಏನು ಬ್ಯಾಡ್ರಿ ಅತ್ತೀರ. ನನಗ ಒಂಚೂರು ನಿಮ್ದು ಅದು ಟಿಜರಿಗಳು ಎಲ್ಲ ಇಟ್ಟಿರಲ್ಲ, ಅದು ಕೋಣೆ ಕಿಲಿ ಕೊಡ್ರಿ ಒಂಚೂರು. ಎದಕ್ಕ ನನ್ ಟಿಜರಿ ರೂಮಿಂದ ಕಿಲಿ ನಿನಗೆ ಬೇಕು? ಅದು ನಂದದ. ಆ ರೂಮ್ದಾಗ ನನ್ನ ಬಿಟ್ಟು ಯಾರು ಹೋಗಂಗಿಲ್ಲ ಹಂಗಲ್ಲ. ಯಾವ ಶಸ್ತ್ರ ಇನ್ನವರೆಗೂ ಬಿಟ್ಟಿಲ್ಲ, ನನ್ನ ಗಂಡನ ಬಿಟ್ಟಿಲ್ಲ, ನನ್ನ ಮಕ್ಕಳನ್ನ ಬಿಟ್ಟಿಲ್ಲ ನಾನು. ನಿನಗೆ ಬೇಕು? ಅಯ್ಯ, ಹಂಗ್ಯಾಕ್ ಮಾತಾಡ್ತೀರಿ? ಹಂಗ್ಯಾಕ್ ಒಂದ್ ನಮ್ನಿ ದೆವ್ವ ನೋಡಿದಾಗ ಟೊಮೆಟೊ ಬೀಳಕತ್ತೀರಿ? ನಾನೇನ್ ಅದನ್ನೇನ್ ತಿಜುರಿ ತಲೆ ಮೇಲೆ ಹೊತ್ಕೊಂಡು ನನ್ನ ತವ್ರ ಮನೆಗೆ ಹೋಗಂಗಿಲ್ಲ. ನಮ್ದ ಸುಟ್ಟು ಸುಡ್ಲಾರ್ದಷ್ಟ ಆಸ್ತಿ, ರೊಕ್ಕ, ರೂಪಾಯಿ, ಬಂಗಾರ ಎಲ್ಲ ಐತಿ. ನಮ್ಮದ್ ನೋಡಿದ್ರೆ ನಿಮ್ದೊಂದು ಕಿಂಚಿತ್ತು ಒಂದು ಕಿರುಬಳ್ಳಷ್ಟಿಲ್ಲ ನಮ್ ಇದ್ರಾಗ. ಬಿಡ್ರಿ ಹೋಗ್ಲಿ. ನಾನು ನನ್ನ ತವ್ರ ಮನೆದು ಏನು ತಂದಿಲ್ಲ, ಹಾಕಂಗಿಲ್ಲ. ಎಲ್ಲ ನಮ್ಮ ಮನೆಗೆ ಇಡ್ತೇನೆ. ಹಾ, ಅಂದ್ರ ಯವ್ವ ಯವ್ವ, ನನ್ ಸೊಸಿ ತವ್ರ ಮನೆದೆಲ್ಲ ಬಂಗಾರ, ರೊಕ್ಕ, ವಜ್ರ, ವೈಡೂರ್ಯ ಎಲ್ಲ ಆಸ್ತಿ ಪತ್ರ ಎಲ್ಲ ತಂದು ಈ ನನ್ನ ಟಿಜರಿ ರೂಮ್ದಾಗ ತುಂಬಿಸ್ಬೇಕಂತ ಮಾಡ್ಯಾಳ. ಅಯ್ಯ, ನನ್ ಮರುವಿಗೆ ಇಷ್ಟು ಕಲ್ಲು ಹಾಕ್ಲಿ, ನನ್ ಬುದ್ಧಿಗೆ ಇಷ್ಟು ಕಲ್ಲು ಹಾಕ್ಲಿ, ನನಗೆ ಎಂತ ಬುದ್ಧಿ ಕೊಟ್ಟನೆ ಯವ್ವ ದೇವ್ರು. ಹ್ಞೂ ಅಂತ ಒಂದೇ ಸಲ ಕಿಲಿ ತೆಗೆದು ಕೈಯಾಗ ಕೊಡೋದು ಬಿಟ್ಟು ನಾನು ಬರೋ ಭಾಗ್ಯಲಕ್ಷ್ಮಿನ ಬ್ಯಾಡ ಅಂತ ಬಾಗ್ಲ ಮುಚ್ಚಕತ್ತಿದ್ ನೋಡ. ನನ್ನ ಈ ದಡ್ಡತನಕ್ಕೆ ಏನ್ ಹೇಳ್ಬೇಕಂತೀನಿ. ಆತ ಆತ, ಕೊಟ್ಬಿಡ್ತೀನಿ. ಹಾ.
ನಿನಗ ಅಂದ್ರ ನಿಮ್ ತವ್ರ ಮನೆ ರೊಕ್ಕ ಪಕ್ಕ ತಂದಿರ್ತೀನಿ. ಆ ತಗೋರವ ಹಂಗಿದ್ರೆ. ಯಾಕಂದ್ ನಾನು ಇವತ್ತಿನಿಂದ ನಂದು ನಿಂದು, ನೀನ ಅಲ್ಲಿ ಮನೆ ಸೊಸಿ ಎಲ್ಲ ರಾಣಿ ಎಲ್ಲ ನೀನಲ್ಲ, ನಂದೇನಿದ್ರು ಎಲ್ಲ ನಿನಗಲ್ಲವ, ನಿನಗಲ್ಲ ಮಾಡೋದು. ಆಯ್ತು ತಗೋ, ತಗೋ ಬಾರೆ ನನ್ನ ಸೊಸಿ ತಗೋ. ಆಯ್ತು ತಗೋರಿ ಅತ್ತೀರ. ಆ ತಿಜೋರಿ ರೂಮಿಗೆ ಹೋಗಿ ತೆಗೆದು ಒಂದ್ ಸ್ವಲ್ಪ ನೋಡಿ ಬರ್ತೀನಿ ತಡ್ರಿ. ಯವ್ವ ಯವ್ವ, ಏನಿದು ನಮ್ಮ ಅತ್ತಿದು ತಿಜೋರಿ ರೂಮು? ಯಾನಾರ ತಿಜೋರಿ ಇಟ್ಟಳ ಯವ್ವ ಇಲ್ಲಿ? ಯಾ ಯಾ ತಿಜೋರಿ ಒಳಗ ಏನೇನ್ ಇಟ್ಟಳ ಏನ ಯವ್ವ? ಇದನ್ನ ನೋಡ್ಬೇಕಂದ್ರೆ ತಲೆ ತಿರುಗತ್ ನನಗ. ಈ ಒಳಗ ಇನ್ನ ಏನೇನ್ ಇಟ್ಟಳ ನಡಿ. ತಡಿ ತಡಿ, ಹೋಗಿ ಒಂದ್ ರೌಂಡ್ ನೋಡ್ಕೊಂಡು ಆಮೇಲೆ ಬರ್ತೀನಿ. ಯವ್ವ ಯವ್ವ, ಒಂದ್ ತಿಜೋರಿಗ ಬಂಗಾರ ಇಲ್ಲೋಡ ಯವ್ವ, ಕೆಜಿ ಕೆಜಿ ಗಟ್ಲೆ ಬಂಗಾರ ಇಟ್ಟಳ ಯವ್ವ. ಮುತ್ತು, ವಜ್ರ, ಬಂಗಾರ, ಬೆಳ್ಳಿ, ಈ ಯವ್ವ ಏನ್ ನಡ ಇಟ್ಟಳ ಯವ್ವ. ಯವ್ವ ಇದ್ರಾಗ ನೋಡು ಯವ್ವ, ಇದ್ರಾಗ ಬರೀ ಎಲ್ಲ ನಮ್ಮ ಊರನ್ನವರು ಕಾಗದ ಪತ್ರನ ಅದಾವು. ತಡಿ ತಡಿ, ಫಸ್ಟ್ ಒಂದೊಂದಕ್ಕೆ ಗಳ ಹಾಕ್ತೇನೆ, ಆಮೇಲೆ ಎಲ್ಲ ಹೊರಗೆ ತರ್ತೇನೆ. ಸೀತಾ, ಯಾಕವ್ವ ಈ ಇಷ್ಟಕ್ಕೊಂದು ರೊಕ್ಕ ಎಲ್ಲಿ ತಗೊಂಡ್ ಹೊಂಟಿದಿ? ಎದಕ್ ಬೇಕು ಇಷ್ಟು ರೊಕ್ಕ ನಿಂಗ? ನಂಗ ಸ್ವಲ್ಪ ಕೆಲಸ ಐತಿ, ಬೇಕು ತಡ್ರಿ ಬರ್ತೇನೆ. ಎಷ್ಟು ದಿಮಾಕ್ ನೋಡಿಕೆ, ನನ್ಗ ಮಕ ತಿರ್ಗಿಸ್ಕೊಂಡು ಮಾತಾಡ್ತಾಳ. ರೊಕ್ಕದ ಹಮ್ಮು ದಿಮಾಕ್ ಮಾಡ್ಸತ್ತ. ಮಾಡು ಮಾಡು.
ಯಾಕಮ್ಮ ಸೀತಾ, ನಮ್ಮನ್ನೆಲ್ಲ ಇಲ್ಲಿ ಯಾಕೆ ಕರ್ಕೊಂಬಂದಿ? ಏನಾರ ಮಾತಾಡೋದಿತ್ತೇನವ?
ಹಾ ಹ್ಞೂನ್ರಿ ಮಾಮಾರ, ನಿಮ್ಮಿಬ್ರ ಹತ್ರ ಮತ್ತೆ ಇಬ್ರ ಅಕ್ಕನರ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ರಿ, ಅದಕ್ಕೆ ನಿಮ್ಮ ಮನೇಲಿ ಕರ್ಕೊಂಬಂದಿನಿ. ಅದಕ್ಕೆ ರೆಡಿ ಆಗಿ ಬರ್ರಿ ಅಂತ ಹೇಳಿದ್ರಿ. ಏನವ ಅಂತದ ನಮ್ಮಂತಲೇ ಅಕ್ಕ ಮಾವ ಅಕ್ಕ ಮಾವನಿಬ್ಬರನ್ನೂ ಸೇರ್ಸಿದಿ? ಅಕ್ಕ, ನೀನೀಗ ಪ್ರೆಗ್ನೆಂಟ್ ಅದಿದಿ, ನಿನಗ 108 ಬೈಕೆ ಇರ್ತಾವು, ಆಸೆ ಇರ್ತಾವು. ಗಣಕುಟ ಹೊರಗೆ ಅಡ್ಡಾಡ್ಬೇಕು, ಗಣಕುಟ ಪಿಕ್ಚರ್ ನೋಡ್ಬೇಕು, ಏನೋ ತಿನ್ಬೇಕು, ಗಣಕುಟ ಸ್ವಲ್ಪ ಹೊತ್ತು ಟೈಮ್ ಕಳಿಬೇಕು. ಆಮೇಲೆ ಏನೋ ನಿನಗೆ ಏನೇನೋ ಆಸೆ ಇರ್ತಾವು. ಅದಕ್ಕೆ ಇಷ್ಟು ದಿವಸ ಅದು ಯಾವ ಆಸೆನೂ ನಿನಗೆ ಈಡೇರ್ಸಕ್ ಆಗ್ಲಿಲ್ಲಲ್ಲ, ಅದಕ್ಕೆ ನಾನು ಈಗ ನಿಮ್ಮಿಬ್ಬರನ್ನು ಹೊರಗೆ ಕಳ್ಸಕತ್ತೀನಿ. ನೀನು ಮಾಮಾರು ಇಬ್ರು ಹೋಗು ಒಂದ್ ಕಾರ್ನಾಗ. ನಿನಗೇನ್ ತಿನ್ನಂಗಾಗತ್ತೆ ತಿನ್ನು, ನಿಂಗೆ ಏನ್ ಕೊಡಿಸ್ಬೇಕು ಅನ್ನಂಗಾದ್ರೆ ಕೊಡಿಸ್ಕೋ, ನಿನಗೇನು ಬೇಕು ಎಲ್ಲ ತಗೊಂಬ. ಅದಕ್ಕೆ ನಿನಗೆ ಇಷ್ಟು ರೊಕ್ಕ, ನಿಂಗೆ ಎಷ್ಟು ಇನ್ನೂ ಕಮ್ಮಿ ಆದ್ರೆ ಡ್ರೈವರ್ ಕೊಟ್ಟು ಕಾರ್ ಕೊಟ್ಟು ಕಳ್ಸ್ರಿ, ಮತ್ತೆ ಕಳಿಸ್ತೀನಂತೆ. ಅಲ್ಲವಾ ಸೀತಾ, ಅವರಂತೂ ಗಂಡ ಹೆಂಡತಿ ಹೋಗಿ ಬರ್ಲಿ ಬಿಡು, ಯಾಕಂದ್ರೆ ಅಕ್ಕ ಹೋಟೆಲ್ ಅದಲ್ಲ, ಅದಕ್ಕೆ ಆಕೆಗೆ ಬೈಕ್ ಇರ್ತಾವು, ಅದಕ್ಕೆ ಹೋದ್ರ ಏನೋ ಒಂದು. ಅಲ್ಲ ನನ್ಗೆ ಯಾಕವ, ನಾನ್ ಯಾಕೆ ಹೋಗ್ಬೇಕು? ಇವ ಅತ್ತಿಗೆ ಏನಾರ ಗೊತ್ತಾತಂದ್ರ ನನ್ಗ ಏನ್ ಚರ್ಮ ಸುಲಿಂಗ್ ಹೊಡಿತಾಳ. ಅದ್ರಾಗ ಯವ್ವ ಯವ್ವ ಮಾಡುವ ಕಾರ್ ತಗೊಂಡು ಇನ್ನವರೆಗೂ ನಾವು ಅಕ್ಕಿ ಪರ್ಮಿಷನ್ ಇಲ್ದಂಗ ಕಾರ್ ಸಹಿತ ಹತ್ತಿಲ್ಲ ಮುಟ್ಟಿಲ್ಲ. ಯಾಕೆ ಬೇಕು ಯವ್ವ ಹೊಡಿಸ್ಕೊಳ್ಳೋದು ಬೈಸ್ಕೊಳ್ಳೋದು ಬೇಡವಾ ಸೀತಾ.
ಹೌದು ಸೀತಾ, ನಿಂಗೆ ಗೊತ್ತಿಲ್ಲ ನಮ್ಮ ಅವ್ವನ ಬಗ್ಗೆ ಹೆಂಗಂತಂದು. ಅಲ್ಲ, ನಿನ್ಗೆ ಇಲ್ಲಿ ರೊಕ್ಕ ಈಗ ನೀ ಏನು ಕೊಟ್ಟು ಕಳ್ಸಕತ್ತಿದ್ದಿ? ಆದ್ರೆ ಹೋಗಿ ಬಂದ್ಮ್ಯಾಗನು ಆಕಿ ನಮಗೆ ಏನಾರ ಮಾಡಿದ್ರೆ, ಆಮೇಲೆ ಆಕಿನ ಹೇಳ್ದೆ ಕೇಳ್ದೆ ನಾವು ರೊಕ್ಕ ತೊಗೊಂಡು ಹಿಂಗೆಲ್ಲ ಹೋದ್ವಿ ಅಂದ್ರೆ ನಮ್ಮನ್ನು ಉಳಿಸ್ತಾಳನ ಆಕೆ ಎಲ್ಲಾರ ನಮ್ಮವ್ವ? ಆಮೇಲೆ ಮೊದ್ಲ ನಾನು ಏನು ಹೊಟ್ಟಿಲ್ಲದಳ, ಒಂದ್ಸಲ ಈಗಾಗಲೇ ಹೊಡಿಸ್ಕೊಂಡು ಹೊಟ್ಟೆ ಹೊಟ್ಟೆ ಹೊಡಿಸ್ಕೊಂಡು ಹೊಟ್ಟೆ ನೋವು ಹೊಟ್ಟೆ ನೋವು ಅನ್ನಕತ್ತಾಳ. ಮತ್ತು ಏನಾರ ಹಂಗ ಅಂದ್ರೆ ಏನು ಮಾಡ್ಬೇಕು? ಬೇಡವಾ ಸೀತಾ, ನಮ್ಗೆ ಯಾಕೆ ಅಂಜಿಕೆ ಬರಾಕತ್ತೈತಿ.
ಮಾವಾರ, ನೀವೇನೋ ಚಿಂತೆ ಮಾಡಬೇಡ್ರಿ. ನನ್ಗೆ ಅತ್ತಿ ನಾನೆಲ್ಲ ನನ್ಗೆ ಹೇಳ್ತೀನಿ, ನನಗೆಲ್ಲ ಗೊತ್ತು. ಆದ್ರೆ ನೀವು ದಯವಿಟ್ಟು ಹೋಗಿ ಅಕ್ಕನ್ನ ಒಂದ್ಸಲ ಡಾಕ್ಟರ್ ಕಡೆ ತೋರಿಸ್ರಿ. ಅದು ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಅಲ್ಲ, ಅದೊಂಚೂರು ತೋರಿಸ್ಕೊಂಬರ್ರಿ. ಆಮೇಲೆ ಇನ್ಮೇಲೆ ತಿಂಗಳ ತಿಂಗಳ ಬರ್ತೀವಿ ಅಂತ ಹೇಳ್ಬರ್ರಿ ಡಾಕ್ಟ್ರಿಗೆ. ಇನ್ನು ಕಂಪಲ್ಸರಿಯಾಗಿ ಆಕೆ ಡೆಲಿವರಿ ಆಗೋವರೆಗೂ ತಿಂಗಳ ತಿಂಗಳ ಹೋಗಿ ಚೆಕ್ ಮಾಡಿಸ್ಕೊಂಡು, ಸ್ಕ್ಯಾನಿಂಗ್ ಮಾಡಿಸ್ಕೊಂಡು, ಆಮೇಲೆ ತಿಂಗಳ ಟ್ಯಾಬ್ಲೆಟ್ ತಗೊಂಡು ಆ ಡಾಕ್ಟ್ರಿಗೆ ಡೆಲಿವರಿ ಡೇಟು ಗೀಟು ಎಲ್ಲ ತಿಳ್ಕೊಂಡು ಡೆಲಿವರಿ ಅಲ್ಲೇ ಬರ್ತೀವಿ ಅಂತ ಹೇಳ್ರಿ. ನೀವು ಮಾತ್ರ ಇದನ್ನ ಮಾತ್ರ ಮರಿಬೇಡ್ರಿ. ಫಸ್ಟ್ ಅಲ್ಲಿ ಹೋಗಿ ಆಮೇಲೆ ಮತ್ತೆ ನಿಮ್ಗೆ ಏನು ಬೇಕೆಲ್ಲ ಮಾರ್ಕೆಟಿಂಗ್ ಮಾಡ್ಕೊಂಬರ್ರಿ.
ಅಲ್ವಾ ಸೀತಾ, ಅವರಿಬ್ರು ಹೋಗಿ ಬರುವಲ್ರಕ್ ಬಿಡವ, ನಾವಿಬ್ರು ಇಲ್ಲೇ ಇರ್ತೀವಿ ಮನ್ಯಾಗ. ಮತ್ತು ಮನ್ಯಾಗ ಕೆಲಸ ಅವು ಇವು ಅಂತಂದು ಮತ್ತು ಅವು ನಮ್ಮನ್ನ ಏನು ಮಾಡ್ತಾಳ ಗೊತ್ತಿಲ್ಲ. ಯಾಕೆ ಬೇಕು? ಅವರು ವೈನಿಯರು ಹೆಂಗೂ ಹೊಟ್ಟಿಲದಾರಲ್ಲ, ನಡಿತೈತಿ, ನಾವಿಲ್ಲೇ ಇರ್ತೀವವ್ವ.
ಮಾವರ, ನೀವು ಯಾವ ಚಿಂತೆ ಮಾಡಬೇಡ್ರಿ ಅಂತ ಹೇಳಿಲ್ಲ, ಹೋಗ್ಬೇಡ್ರಿ. ನೀವು ನಿಮ್ಮ ಹೆಂಡತಿನ ಕರ್ಕೊಂಡು, ನಿಮಗೂ ಆಸೆ ಅನ್ನೋ ಇರ್ತಾವು, ಗಂಡ ಹೆಂಡತಿ ಹಿಂಗಿರ್ಬೇಕು ಹಂಗಿರ್ಬೇಕು, ಏನೋ ತಗೋಬೇಕು, ಆಟ ಆಡ್ಬೇಕು, ಎಲ್ಲೋ ಒಂದ್ ಕಡೆ ಪಾರ್ಕ್ನಾಗ ಹೋಗ್ಬೇಕು, ಕುಂದಿರ್ಬೇಕು, ಮಾತಾಡ್ಬೇಕು, ಪಿಕ್ಚರ್ಗೆ ಹೋಗ್ಬೇಕು, ಏನೋ ಒಂದು ಇರ್ತಾವು. ಆದ್ರೆ ಅದು ಯಾವುದನ್ನು ನೀವು ಈಡೇರಿಸ್ಕೊಂಡಿಲ್ಲ, ಅದು ಯಾವುದು ನಿಮ್ಗೆ ಆಗಿಲ್ಲ. ಈಗಾದ್ರೂ ಇನ್ಮ್ಯಾಗಾದ್ರೂ ಖುಷಿಯಿಂದ ಇರ್ರಿ ಗಂಡ ಹೆಂಡತಿ ಗಂಡ ಹೆಂಡತಿ. ಇನ್ಮ್ಯಾಗ ನಿಮ್ಗೆ ಯಾವುದಕ್ಕೂ ಕೊರೆಯಾಗ್ಲಾರ್ದಂಗೆ ಚೆನ್ನಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಎಷ್ಟು ಆಸ್ತಿ ಐತೆ, ಆದ್ರೆ ಮಕ್ಕಳೇ ನೆಟ್ಟ ಖುಷಿಲಿಂದ ಇಲ್ಲ, ಮಕ್ಕಳ ಮನಸ ಇಚ್ಚಿ ಜೀವನ ಮಾಡೋಕ್ಕೂ ಇಲ್ಲ, ಹಂಗಿತ್ತಿ ಪರಿಸ್ಥಿತಿ. ಆದ್ರೆ ಇನ್ಮ್ಯಾಗ ಹಂಗಿರಂಗಿಲ್ಲ ತಗೋರಿ, ಹೋಗ್ಬೇರಿ. ಮುಂದಾಗ ಏನೇ ಇದ್ರು ಅದು ನನ್ನ ಮ್ಯಾಗ ಬಿಡ್ರಿ, ನೀವು ಆರಾಮ್ ಹೋಗ್ಬೇರಿ. ಮೊದಲ ಇಲ್ಲಿದೆಲ್ಲ ಬಿಟ್ಬಿಡ್ರಿ, ಹೋಗ್ಬೇರಿ. ಅಯ್ಯೋ ಅಯ್ಯೋ ಅಯ್ಯೋ, ಹಡಿಬಿಟ್ಟಿ ಊರ್ ಹಡಿಬಿಟ್ಟಿ, ಏನೋ ಸಣ್ಣ ಸಸಿ ಮನಿ ಉದ್ಧಾರ ಮಾಡ್ತಾಳ ಅಂತಂದು, ಏನೋ ಬಂಗಾರ ತರ್ತಾಳ ಆಸ್ತಿ ತರ್ತಾಳ ಅಂತಂದು ನಾನು ಈಕಿ ಕೈಯಾಗ ಹಿರಿತನ ಚಾವಿ ಮಾಡಿ ಕೊಟ್ಬಿಟ್ಟೆ. ನಾನು ರೊಕ್ಕ ತಗೊಂಡು ಹೋಗಿ ಆ ಬೆಳ್ಳರಿಗೆ ಅವ್ರಿಗೆ ಕೊಡ್ತಾ ಓಡು, ಏನೋ ನನ್ನ ಮಕ್ಳಿಗೆರ ಕೊಟ್ಟು ಹೋಗ್ಬರ್ರಿ ಅಂದ್ರೆ ಇನ್ನೂ ಒಂದು ಒಪ್ಪ ತಂಗ ಸಮಾಧಾನ ಆಕಿತ್ತು. ಆ ಬೆಳ್ಳರ್ನ ಕರ್ಕೊಂಡು ಅದು ಕಾರ್ ಕೊಟ್ಟು ಕಳ್ಸಾಕತ್ತಾಳ. ಅವ್ವ ಇವ್ವ, ಇವ್ರಿಗೆ ಇಷ್ಟು ದಿಮಾಕ್ ಬಂತಂದ್ರ ಮುಗೀತು. ಈಗ ಏನ್ ಮಾಡ್ಬೇಕಾಗಿತ್ತು ಈಕಿಗೆ? ಅವ್ರನ್ನ ಹೆಂಗ್ ಕಳಿಸ್ತಾಳ ನಾನು ನೋಡೇ ಬಿಡ್ತೀನಿ ತಡಿ. ಹೋಗ್ರಿ ಮಾವರ, ನೀವಿಬ್ರು ಒಂದ್ ಕಾರು, ನೀವಿಬ್ರು ಒಂದ್ ಕಾರು, ಡ್ರೈವರಿಗೆಲ್ಲ ಹೇಳಿ ನಾನು. ಹೋಗ್ರಿ, ನೀವು ಎಲ್ಲಿ ಬೇಕಲ್ಲಿ ಹೋಗ್ರಿ, ಆರಾಮ ಏನ್ ಬೇಕಾದ್ ಮಾಡ್ರಿ. ಇವತ್ತು ಇಡೀ ದಿವಸ ಮತ್ತೆ ರಾತ್ರಿ ಎಷ್ಟೊತ್ತಿಗಾದ್ರೂ ಬರ್ರಿ, ಆರಾಮ್ ಊಟ ಗೀಟ ಮುಗಿಸ್ಕೊಂಡು ಹೋಗ್ರಿ.
ಹ್ಞೂನವ್ವ, ಆತು. ಇವತ್ತು ನಿನ್ನ ಇದರಿಂದನಾದರೂ ನನ್ನ ಹೆಂಡತಿಗೆ ಇಷ್ಟಪಟ್ಟದ್ದು ಕೊಡಿಸ್ಬೇಕು, ಇಷ್ಟಪಟ್ಟದ್ದನ್ನು ತಿನ್ನಿಸ್ತೀನಿ. ಆಕೆಗೆ ಏನು ಮನ್ಸಿಗೆ ಖುಷಿ ಆಗುತ್ತೆ ಅದು ಮಾಡ್ತೀನಿ. ಯಾಕಂದ್ರೆ ಇಷ್ಟು ದಿವಸ ನಾನು ಅನ್ಕೊಂತಿದ್ದೆ ನನ್ನ ಹೆಂಡತಿ ಹೊಟ್ಟಿಲದಳ, ಆಮೇಲೆ ಒಂದೇನು ತನ್ನ ಹಣೆ ಬರಕ್ಕೆ ಒಂದು ತಿನ್ಸಕ್ಕೆ ಇಲ್ಲ, ನಾನು ಆಕೆಗೆ ಏನು ಇಷ್ಟ ಬರುತ್ತೆ ಅಂತ ಕೊಡ್ಸೋಕ್ಕಿಲ್ಲ ಅಂತ ಭಾಳ ಕೊರಗಿದ್ದೆ ನಾನು. ಇವತ್ತು ನಿನ್ಲಿಂದ ನನಗೆ ನನ್ನ ಹೆಂಡತಿ ಏನು ಬೇಕಾ ಕೊಡ್ಸೋ ಭಾಗ್ಯ ಕೊಟ್ಟು. ಯಾಕಂದ್ರೆ ಯಾವಾಗಲೂ ಹೊಟ್ಟೆಲಿದ್ದಾಗ ಅಲ್ಲನ ಹೆಣ್ಮಕ್ಳು ಗಂಡನ ಕೇಳೋದು, ಆವಾಗ ಅಲ್ಲನ ಗಂಡ್ರ ಖುಷಿ ಅಂತ ಹೊಟ್ಟೆಗಿರೋ ಕೂಸಿಗೂ ಹೆಂಡತಿಗೆ ಖುಷಿ ಪಡಿಸ್ಬೇಕಂತೇಳಿ ಎಲ್ಲ ತಂದು ಕೊಡೋದು. ಅದ ಭಾಗ್ಯನ ನನಗಿರಲಿಲ್ಲ. ಎಷ್ಟು ಕಣ್ಣೀರು ಹಾಕಿದ್ನಿ ಯಾರಿಗೂ ಗೊತ್ತಾಗ್ಲಾರ್ದಂಗೆ ಅಂತ ನನಗೆ ಗೊತ್ತು, ಆ ದೇವ್ರಿಗೆ ಗೊತ್ತು. ಆದ್ರೆ ಇವತ್ತು ನನಗೆ ಎಲ್ಲ ಪರಿಹಾರ ಆಗೋ ದಿನ ಬಂತು ಅಂತ ಅನ್ಸಾತೈತಿ. ಇವತ್ತು ನನ್ನ ಹೆಂಡತಿಗೆ ಆಕಿ ಮನ್ಸ ಇಚ್ಚಿ ಖುಷಿ ಪಡಲಿ, ಆಕಿ ಏನಂತಾಳ ಅಷ್ಟು ಮಾಡ್ತೀನಿ. ಆಯ್ತವ ಸೀತಾ, ಹೋಗಿ ಬರ್ತೀವಿ.
ಹೌದು ಸೀತಾ, ನಮ್ಮ ಜೀವನದಾಗ ಇಂಥ ದಿನ ಒಂದು ಬರುತ್ತಾ ಅಂತ ನಾವು ಅನ್ಕೊಂಡೇ ಇರಲಿಲ್ಲ. ಆಯ್ತು ಬಿಡು, ಸಾಯೋ ತನಕ ನಾವು ಇಷ್ಟ ಸಗಣಿ ಬೆಳೆಯೋದು, ಅಡಿಗೆ ಮಾಡೋದು, ಅಡಿಗೆ ಮಾಡೋರ್ಗತೆ ಒಳಗೆ ಮನ್ಯಾಗ ಕೊಳ್ತ್ಕೋತ ಅಲ್ಲೇ ಸಾಯೋದ ನಮ್ದು. ಒಂದ್ ಗಂಡು ಕೊಟ್ಟ ಚಂದ ನಕ್ಕೊಂತ ಆಡ್ಕೊಂಡ್ ಕುಂದ್ರಂಗಿಲ್ಲ, ಎಲ್ಲಿ ಹೊರಗೆ ಹೋಗಂಗಿಲ್ಲ, ನಮ್ಮ ಜೀವನನೇ ಇಷ್ಟ ಅನ್ಕೊಂಡ್ಬಿಟ್ಟಿದ್ವಿ. ಆದ್ರೆ ಇವತ್ತಿನಿಂದ ನಾವು ನನ್ನ ಗಂಡನ್ ಕರ್ಕೊಂಡು ಹೊರಗೆ ಹೋಗ್ಬೇಕು, ಖುಷಿ ಪಡ್ಬೇಕು, ಸಂತೋಷದಿಂದ ಇರೋ ಭಾಗ್ಯ ಕೊಟ್ಟಲ್ಲ. ಖರೆ ಅವ್ವ, ನಿಜವಾಗೂ ನೀ ನಮ್ಮ ತಂಗಿ ಬಂದಿದ್ದು ಬಹಳ ಖುಷಿ ಆಯ್ತು ನಮಗ. ಸೀತಾ, ಸೀತಾ, ಏನ್ ಮಾಡಕತ್ತಿ ನೀನು? ಇವ್ರಿಗೆ ಯಾಕೆ ರೊಕ್ಕ ಕೊಡಕತ್ತಿ? ನಾನೇನ ನೀನೇನಾರ ಶಾಪಿಂಗ್ ಗೀಪಿಂಗ್ ಹೋಗ್ಕಳನ, ಏನಾರ ತಗೊಂತಾಳನ, ಇಲ್ಲ ಹೊರಗೆ ಹೋಗ್ಕಳ, ಎದಕ್ಕರ ಬೇಕನ ಅಂತ ನಾ ಸುಮ್ಮನಾಗಿದ್ದೆ. ಇವ್ರಿಗೆ ರೊಕ್ಕ ಕೊಟ್ಟು, ಇವ್ರಿಗೆ ಕಾರ್ ಕೊಟ್ಟು, ಇವ್ರಿಬ್ರು ಬಿಡಾಡ್ಯಾರನ್ನ ಅವ್ರವ್ರ ಗಂಡ ಕೊಟ್ಟಾಗ ಕಳ್ಸಕತ್ತೀಯ. ನಾನು ಇನ್ನವರೆಗೂ ಅವ್ರನ್ನ ಹೆಂಗ್ ಇಟ್ಕೊಂಡಿನ ಹಂಗೆ ಇಟ್ಕೊಂಡಿನಿ. ನಾನು ಕಾಲಲ್ಲೇ ತೋರಿಸಿದ್ದನ್ನ ಅವ್ರ ತಲೆ ಮೇಲೆ ಹೊತ್ಕೊಂಡು ಮಾಡ್ಬೇಕು ಅಂತದನ್ನ ನೀನು ಅವ್ರಿಗೆ ಇಷ್ಟು ಸಡ್ಲು ಕೊಡಕತ್ತೀಯ. ಅವ್ರ ಯೋಗ್ಯತೆ ಸರಿ ನಾನು ಅವ್ರಿಗೆ ಇಟ್ಟಿನಿ. ಅವ್ರ ಯೋಗ್ಯತೆ ಏನು, ಅವ್ರೇನು, ಅವ್ರ ಮಾತೇನು. ನೀನು ಇಂಥವೆಲ್ಲ ಹಿರಿತನ ಮಾಡಕ್ಕೆ ಹೋಗ್ಬೇಡ. ನಾನು ಅವರಿಗೆ ಎಲ್ಲ ಹೇಳ್ತೀನಿ, ಏಯ್ ನಡ್ರಿ ಒಳ ನಡ್ರಿ, ಒಳಗೆ ಹೋಗಿ ಕಸ ಮುಸುರಿ ಅಡಿಗೆ ಅದನ್ನ ಮಾಡೋದು ಬಿಟ್ಟು ದೊಡ್ಡ ಗಂಡ ಕೊಟ್ಟ ದೈ ಅಂತ ಹೊಂಟ್ಬಿಟ್ರ ಅಲ್ಲೇ ರೊಕ್ಕ ಸಿಕ್ಕೊಂಡ್ ಕೈಯಾಗ ಅಂತಂದು ಹೇಳ್ದಂಗೆ ಯಾರು ನನಗೊಂದು ಮಾತ್ರ ಕೇಳಿದ್ರೆ ಹೋಗ್ಲೇನೋ ನಿಮ್ಗೆ ರೊಕ್ಕ ಕೊಟ್ಟ ಸೀತಾ ಅಂತಂದು ಯಾರು ಕೇಳಿ ಹೊಂಟಿರಿ ನೀವು? ಅಂದ್ರೆ ನಿಮಗೆ ಹೇಳೋರು ಕೇಳೋರು ಯಾರು ಇಲ್ಲ ಅಂತ ತಿಳ್ಕೊಂಡ್ರಿ ನೀವು? ಅತ್ತಿಯರ, ಒಂದ್ ಸ್ವಲ್ಪ ಒಳಗೆ ಬರ್ರಿ, ನಾನು ನಿಮ್ ಕೂಟ ಮಾತಾಡ್ಬೇಕು. ಸ್ವಲ್ಪ ಅವರು ಕಳಿಸಿ ನಾ ಒಳ ಬರ್ತೀನಿ, ನೀವು ನಡ್ರಿ.
ಇಲ್ಲ, ಅವ್ರು ಒಳ ಬರೋವರೆಗೂ ನಾನು ಒಳಗೆ ಹೋಗಂಗಿಲ್ಲ. ಆ ಬಿಡಾಡಾರು ಬಂದ್ಲ ಬರ್ಲವ್ರು ತಿರ್ಗಾಕೊಂಟ ತಿರ್ಗಾಕ. ಮಾಮಾರ, ಹೋಗ್ರಿ, ಅಕ್ಕಾರನಿಬ್ಬರನ್ನ ಕರ್ಕೊಂಡು ಒಂದೊಂದು ಕಾರ್ನಾಗ ಹೋಗ್ರಿ. ನೀವು ಹೋಗ್ರಿ, ನೀವೇನ್ ಚಿಂತೆ ಮಾಡ್ಬೇಡ್ರಿ. ನಾ ಹೇಳಕತ್ತೀನಿಲ್ಲ, ನೀವು ಹೋಗ್ರಿ, ಯಾವ ಚಿಂತೆ ಮಾಡ್ಬೇಡ್ರಿ, ಹೋಗ್ರಿ. ಅಲ್ಲ ಸೀತಾ, ನಿನಗೇನಾರ ಬುದ್ಧಿ ಐತೆ ಹಿಂಗ? ಅಲ್ಲ, ಅದೇನ ಅಂತಾರ, ನಾನು ಸಣ್ಣ ಮಗಗ ಸಣ್ಣ ಮಗನ ಹೆಂಡತಿಗೆ ಇರ್ಲಿ ಅಂತಂದು ಎಲ್ಲ ಊರೆಲ್ಲ ಜಾಲಾಡ್ಸಿ ಜಾಲಾಡ್ಸಿ ಊರಾಗಿರೋದೆಲ್ಲ ರೊಕ್ಕ ಎಲ್ಲ ತಗೊಂಬಂದು ಇಷ್ಟೆಲ್ಲ ಐಷಾರಾಮಿ ಮಾಡಿ, ರೂಪಾಯಿ ರೂಪಾಯಿ ಕೂಡ್ಸಿಟ್ಟು ಇಷ್ಟು ಸಂಪತ್ತು ಗಳಿಸಿ ಮತ್ತೆ ನಿನ್ನಂತ ಶ್ರೀಮಂತ ಮಗಳನ್ನ ತಂದು ನನ್ನ ಮಗ ಜಗ್ಗಿ ಇನ್ನ ಶ್ರೀಮಂತ ಆಗಲ್ಲ ಅಂತೇಳಿ ಎಲ್ಲ ನಾನು ಇಷ್ಟೆಲ್ಲ ಮಾಡಾಕತ್ತೀನಿ. ನೀನು ಹೋಗಿ ಹೋಗಿ ಆ ತಿರುಗೋಕಿಗಳಿಗೆ ರೊಕ್ಕ ಕೊಟ್ಟು, ಕಾರ್ ಕೊಟ್ಟು ಅವ್ರನ್ನ ಕಳ್ಸತಿ. ಅವ್ರ ಯೋಗ್ಯತೆ ಏನೋ, ಅವ್ರ ಮಾತೇನೋ, ಅವ್ರಿಗೆಲ್ಲ ಎದಕ್ ಬೇಕು? ನಾನೆಲ್ಲ ಅವ್ರಿಗೆ ಕರೆಕ್ಟ್ ಇಟ್ಟಿದ್ದೆ. ನೀನ್ ಯಾಕೆ ಹಿಂಗ್ ಮಾಡಕತ್ತಿ ನೀನು? ಇನ್ಮ್ಯಾಗ ನಾನು ನೋಡಿ ಕಲಿ, ನಾನು ಹೆಂಗಿರ್ತೀನಿ ಹಂಗಿರು. ನಾನು ಹೆಂಗೆ ಎಷ್ಟು ಗಟ್ನಾಗ ಇಟ್ಕೊಂಡು ಊರೆಲ್ಲ ಗದ್ದ ಗದ್ದ ನಡೆಸ್ತೀನಿ ನೋಡು. ಇನ್ಮೇಲೆ ನೀನ್ ನನ್ನಂಗಾಗು. ಈ ಮಂತನಕ್ಕ ನೆಕ್ಸ್ಟ್ ನೀನ್ ಆಗ್ಬೇಕು. ನಿನ್ ಮೇಲೆ ಈ ಮಂತ ನಡೆಸ್ಕೊಂಡು ಹೋಗಂತ ಗತ್ತು, ಗಾಂಭೀರ್ಯ, ಸಿಟ್ಟು, ಶೌರ್ಯ, ಪೌರುಷ ಎಲ್ಲ ಇನ್ಮೇಲೆ ನೀನ್ ನನ್ ನೋಡಿ ಕಲಿ ಹೆಂಗಿಟ್ಕೋಬೇಕು ಅಂತೇಳಿ. ನೀ ಹಿಂಗ ಸಂಪನ್ನ ಆದೆ ಅಂದ್ರ ನಮ್ಮ ಆಸ್ತಿ ಕರಿಗೆ ನೀರಾಗಿ ಹೋಗುತ್ತೆ. ಅತ್ತೇರ, ನಾವು ಎಷ್ಟೇ ಗಳಿಸಿದ್ರು ಎಷ್ಟೇ ಮಾಡಿದ್ರು ಹೋಗೋದು ಮಣ್ಣಾಗ ಇಲ್ಲ ಬೆಂಕಿಯಾಗ, ಎರಡದ್ರಾಗ ಹೋಗಲ್ರಿ. ನಾವು ಅದನ್ನ ಯಾವ್ದನ್ನೂ ತಗೊಂಡು ಹೋಗಂಗಿಲ್ಲ. ಅಂದ್ಮೇಲೆ ಯಾಕೆ ಬೇಕು ಇಷ್ಟೆಲ್ಲ? ಬೇಕು, ಯಾವ ಮನುಷ್ಯಗೂ ಬೇಡನಲ್ಲ. ನಾವ್ ಇರೋಷ್ಟು ದಿವಸ ನಮ್ಮ ಜೀವನಕ್ಕೆ ಎಷ್ಟು ಬೇಕು ಅಷ್ಟು ಬೇಕು. ಅಲ್ಲಿ ಜಾಸ್ತಿ ಇರ್ಲಿ, ನಮಗಿರ್ಲಿ, ನಮ್ಮ ಮಕ್ಕಳು ಮೊಮ್ಮಕ್ಕಳಲ್ಲಿ ಆಸೆ ಇರ್ಲಿ, ಎಲ್ಲ ಮನುಷ್ಯಗೂ ಸಹ ಇರೋದು ಇರ್ಲಿ, ಇಟ್ಕೋರಿ. ಆದ್ರೆ ಅದು ಅತಿ ಆಸೆ ಆಗ್ಬಾರ್ದು, ದುರಾಸೆ ಆಗ್ಬಾರ್ದು. ಒಬ್ರು ಜೀವನ ಹಾಳು ಮಾಡಿ, ಒಬ್ರು ಜೀವನಕ್ಕೆ ನೋವು ಕೊಟ್ಟು, ಒಬ್ರಿಗೆ ಏನೇ ಇಲ್ದಂಗ ಅಲ ಅಲ ಮಾಡಿ ಅವ್ರನ್ನ ತಾಚಾರ ಹೊಯ್ಕೊಂಡು ಅವರಿಗೆ ತುಚ್ಚ ಹೊಯ್ಕೊಂಡು ಅವ್ರಿಗೆ ಏನು ಅನ್ಭವಿಸ್ಲಾರ್ದಂಗ ನಾವು ಅನ್ಭವಿಸ್ಬೇಕು ಅಂತೇಳಿ ಇಂಥದ್ದೇನೈತಲ್ಲ ಅದು ಬೇಡ ಅಂತ ಹೇಳೋದು. ಯಾಕಂದ್ರೆ ಈ ಜನ್ಮದಾಗ ನಿಮ್ಗೆ ದೇವ್ರ ಇಷ್ಟರ ಕೊಟ್ಟಾನ, ಮುಂದಿನ ಜನ್ಮಕ್ಕ ವಾಪಸ್ ನಿಮ್ಮನ್ನ ಅದ್ರಂಗ ಮಾಡಿದ್ರೆ ನಿಮ್ಮನ್ನ ಅದಕ್ಕಿಂತ ಕಡೆಗೆ ಯಾವ್ದಾರ ಗುಡಿ ಮುಂದೆ ಭಿಕ್ಷೆ ಬೇಡ್ಕೊಂಡು ತಿನ್ನಂತ ಒಂದು ಪರಿಸ್ಥಿತಿ ದೇವ್ರು ಕೊಟ್ಟನಂದ್ರೆ ಅವಾಗ ಏನ್ ಮಾಡ್ತೀರಿ? ಹಂಗಾಗಬಾರ್ದು. ಯಾಕಂದ್ರೆ ಇರುವಷ್ಟು ದಿವಸ ಒಳ್ಳೆ ಗುಣ ಒಳ್ಳೇದಿಟ್ಕೊಂಡು ಒಳ್ಳೆ ರೀತಿಯಿಂದ ಚೆನ್ನಾಗಿ ಇಟ್ಟು ಎಲ್ಲರ ಜೊತೆ ಚೆನ್ನಾಗಿದ್ದು ನಾಲ್ಕು ಮಂದಿಗೆ ದಾನ ಧರ್ಮ ಪೂಜೆ ಪುನಸ್ಕಾರ ಇಂಥವೆಲ್ಲ ಮಾಡ್ಕೊಂಡು ಹೋದ್ರೆ ಮುಂದಿನ ಜನ್ಮನಾದ್ರೂ ನಮ್ಗೆ ಇನ್ನೂ ಇದಕ್ಕಿಂತ ಚಲೋ ಜನ್ಮ ಸಿಗುತ್ತೆ. ಅದಕ್ಕೆ ಹಿಂಗ್ ಬ್ಯಾಟ್ರಿ ಎತ್ತೀರ, ಇನ್ಮೇಗಾರ ಒಳ್ಳೇರಾಗ್ರಿ ಸ್ವಲ್ಪ. ನೋಡು ಸೀತಾ, ನೀನು ಇನ್ನೂ ಸಣ್ಣಕ್ಕಿದ್ದೀವಿ, ನಿನಗ ಜೀವನದ್ದು ಏನೂ ಅರ್ಥ ಗೊತ್ತಿಲ್ಲ. ವಯಸ್ಸು ಕಳೆದಂಗೆಲ್ಲ ಎಲ್ಲ ನಿನಗ ಅರ್ಥ ಆಗತ್ತ. ಹಂಗಾಗಿ ನಿನಗ ಅದನ್ನೆಲ್ಲ ಬೇಡ, ಊರು ಸಾಬರಿ, ನೀ ಸುಮ್ಮನೆ ಇದ್ಬಿಡು. ನಿಮಗೆ ಎಷ್ಟು ಹೇಳಿದ್ರು ಅಷ್ಟೇ, ನಾಯಿ ಬಲ ಡೊಂಕು ಅದೇವ ತರ ಸೀದಾ ಆಗತ್ತನ? ಆಗಲ್ಲ. ಲೆಕ್ಕಾಚಾರ, ನಾನು ಲೆಕ್ಕಾಚಾರ ಅಂತ ನೋಡ್ರಿ. ಅಲ್ರಿ, ಲೆಕ್ಕ ಮಾಡ ಇವ್ರು, ಅವ್ರ ಹೆಸರು ಏನೈತಲ್ಲ, ಅಜ್ಜರ, ಅಜ್ಜರ ಸ್ವಲ್ಪ ಬರ್ರಿ.
ಹಾಂ, ಹೇಳ್ರಿ ಸಣ್ಣಮ್ಮರ.
ಅಜ್ಜರ, ನೀವೇನ್ ನನಗ ಅಮ್ಮರ ಇಂಥವೆಲ್ಲ ಏನು ಅನ್ಬೇಡ್ರಿ. ನಾನು ವಯಸ್ಸಿನಾಗ ನಿಮ್ಗಿಂತ ಭಾಳ ಸಣ್ಣಕ್ಕಿದ್ದೇನೆ. ನಾನು ನಿಮ್ಮ ಮಗಳ ವಯಸ್ಸು ಅಥವಾ ಮೊಮ್ಮಗಳ ವಯಸ್ಸಿನಾಗ ಅದೇನ್ರಿ. ಆದ್ರೆ ನನಗ ಸೀತಾ ಅಂತ ಕರೀರಿ ನೀವು. ಹಿಂಗೆಲ್ಲ ನನಗ ಅನ್ನಕ್ ಹೋಗ್ಬೇಡ್ರಿ ನೀವು.
ಹ್ಞೂ, ಆಯ್ತವ ಸೀತಾ. ಹೇಳಮ್ಮ, ಎದಕ್ಕೆ ಕರೆದಿ?
ಅಜ್ಜರ, ಇನ್ಮೇಲೆ ಈ ಮನಿ ಎಲ್ಲ ಹಿರೇತನ ನಂದರಿ. ಈ ಮನಿ ಎಲ್ಲ ಜವಾಬ್ದಾರಿ ನಾ ತಗೊಂಡೇನ್ರಿ ಆಗ್ಲೇ. ಈ ಮನಿಯೊಳಗ ಏನೋ ಒಂದು ಕಡ್ಡಿ ಅಳಗಾಡ್ಬೇಕಂದ್ರ, ಇತ್ತನ್ ಕಡ್ಡಿ ಇತ್ತ ಹೋಗ್ಬೇಕಂದ್ರ ನನ್ನ ಒಂದು ಆಜ್ಞೆ ಎಲ್ಲ ಯಾವ್ದೋ ಅಡ್ಡಾಡಂಗಿಲ್ಲ ನೋಡ್ರಿ. ನಾ ಹೇಳಕತ್ತೀನಿ ನೋಡ್ರಿ, ಇವತ್ತಿಂದ ಹೊಲದ್ದು ಎಲ್ಲ ಬಾವತ್ತು ಏನೇನ್ ಬರುತ್ತೆ ಎಲ್ಲ ನನಗೆ ಒಪ್ಪಿಸ್ಬೇಕು. ಆಮೇಲೆ ಏನೇನ್ ವ್ಯವಹಾರ ಅದಾವು ಎಲ್ಲ ಎಲ್ಲ ಡಾಕ್ಯುಮೆಂಟ್ಸು, ಕಾಗದ ಪತ್ರ, ಏನ್ ರೊಕ್ಕದ ವ್ಯವಹಾರ, ಒಡನಾಟ ಎಷ್ಟು ಬರುತ್ತಾ ಹೋಗುತ್ತಾ ನನಗೆಲ್ಲವೂ ಇವತ್ತಿನ ನಾನು ಕಂಪ್ಲೀಟ್ ಆಗಿ ಎಲ್ಲ ತಂದು ತೋರಿಸ್ಬೇಕು. ಬರೋದು ಎಲ್ಲಿ ಮಾರಿದ್ದು, ಎಷ್ಟು ರೊಕ್ಕ, ಏನ್ ಎಲ್ಲ ನನ್ಗ್ ಬೇಕು. ಇನ್ಮೇಲೆ ಏನಿದ್ರು ನನ್ನ ಕೇಳಿ ಏನ ಮಾಡೋದಿದ್ರು ನನ್ನ ಕೇಳೇ ಮಾಡ್ಬೇಕು ನೋಡ್ರಿ.
ಸೀತಾ, ಏನ್ ಮಾಡಕತ್ತಿ ನೀನು? ನಾನು ಬೇಕೆ ವಯಸ್ಸದಕ್ಕೆ ದೊಡ್ಡಕ್ಕಿ, ನನ್ನ ಮನೆ ಯಜಮಾನಿ, ನಾನು ಹಿರೇತನ ಮಾಡ್ಕೊಂಡಿದ್ದು ಇಷ್ಟು ವರ್ಷ ಮಾಡ್ಕೊಂಡಿನಿ. ನನಗೆ ಹೇಳಾರ್ದೆ ಕೇಳಾರ್ದೆ ನನ್ನ ಮನೆ ಜವಾಬ್ದಾರಿ ನಿನಗೆ ಹೆಂಗ್ ಕೊಟ್ಟು ನಾನು? ಯಾವಾಗ ಕೊಟ್ಟಿನಿ ನಾನು? ಯಾವಾಗ ತಗೊಂಡಿ ನೀನು? ಏನ್ ಮಾತಾಡಕತ್ತಿ ನೀನು? ಇಲ್ಲೋ, ಇಂಥವೆಲ್ಲ ಮಾತಾಡಕ್ಕೆ ಹೋಗ್ಬೇಡ. ನಾನು ಇನ್ನ ಬದುಕಿನಿ, ಸತ್ತಿಲ್ಲ ನೀನು. ನಾನು ಬದುಕಿದ್ದಾಗ ನೀನು ನನ್ನ ಜವಾಬ್ದಾರಿ ಎಲ್ಲ ತಗೋತೀನಿ ಅಂತೀಯಲ್ಲ. ನನಗೆ ನಾನು ನನ್ನ ಜವಾಬ್ದಾರಿಗಳು, ನನ್ನ ಮನೆ ಹಿರೇತನ ನಾನು ಯಾರಿಗೂ ಬಿಟ್ಕೊಡಂಗಿಲ್ಲ ನಾನು ಬದುಕಿರೋವರೆಗೂ. ಅತ್ತೀರ, ವಯಸ್ಸಾಗೈತಿ, ಜವಾಬ್ದಾರಿಗಳು ಬೇಡ ನಿಮ್ಗ. ಹಾಯಾಗಿ ಮನ್ಯಾಗ ಆರಾಮ್ ಬೇಕು ಬೇಕಾಗಿದ್ ಮಾಡಿಸ್ಕೊಂಡ್ ತಿಂದು ರಾಮಕೃಷ್ಣ ಅಂತಂದು ಆರಾಮ್ ಇರ್ರಿ. ನೀವು ಯಾಕೆ ಟೆನ್ಷನ್ ಇದೆಲ್ಲ ಮಾಡ್ಕೊಂಡು ಯಾಕೆ ಆರೋಗ್ಯ ಕೆಡಿಸ್ಕೊಂತೀರಿ? ನನ್ನ ಆರೋಗ್ಯ ಏನು ಕೆಡಂಗಿಲ್ಲ, ಕೆಟ್ಟ ಕೆಡ್ಲಿ. ನಾನು ಮಾತ್ರ ನನ್ನ ಈ ಒಂದು ಅಧಿಕಾರನ ನಾನು ಯಾರಿಗೂ ಬಿಟ್ಕೊಡಂಗಿಲ್ಲ ಬದುಕಿರೋವರೆಗೂ. ನೀವು ಬಿಟ್ಕೊಡಂಗಿಲ್ಲ ಅಂದ್ರೂ ಅದನ್ನ ಕೇಳೋರು ಯಾರಾದಾರ, ಹೇಳೋರು ಯಾರಾದಾರ. ನಾನು ಈ ಮನೆಗೆ ಸೊಸೆಯಾಗಿ ಬಂದಾತು, ಈ ಮನೆ ಅಧಿಕಾರ ನನಗೆ ಬಂದಾತು. ಇದು ನಿಮ್ಮನ್ನ ಕೇಳೇ ಪಡ್ಕೋಬೇಕು ಅಂತ ಏನಿಲ್ಲ. ನನಗ ಯಾವಾಗ ಈ ಮನೆ ಹೊಸ್ಲು ದಾಟಿ ನನ್ನ ಮಳಿ ಬಡದ್ ಬಂದೆ, ಅಧಿಕಾರ ತಾನಾಗೆ ಬರತ್ತ. ನೀವು ಕೊಡ್ಬೇಕಾಗಿಲ್ಲ, ನಾನು ತಗೋಬೇಕಾಗಿಲ್ಲ. ಅದು ನನಗ ನಿಮ್ಮ ಮಗ ಯಾವಾಗ ಕೊಳ್ಳಕ್ ತಾಳಿ ಕಟ್ಟಿನಲ್ಲ, ಅದು ತಾನಾಗೆ ಬರತ್ತ. ಹಂಗಾಗಿ ನಿಮ್ಮನ್ನ ಕೇಳಿ ನಾ ಪಡ್ಕೊಳ್ಳುವಂತ ಅವಶ್ಯಕತೆ ನನಗಿಲ್ಲ. ನೀವು ಸ್ವಲ್ಪ ಸುಮ್ಮನೆ ಇನ್ಮೇಲೆ ಆರಾಮ್ ಮನೆ ಕುಂದ್ರದ್ ಕಲೀರಿ. ಇನ್ಮೇಲೆ ಏನಿದ್ರು ಎಲ್ಲ ನಾ ಮಾಡ್ಕೊಂಡು ಹೋಗ್ತೀನಿ. ಅಜ್ಜರ, ನಾ ಹೇಳಿದ್ನಲ್ರಿ, ಇನ್ಮೇಲೆ ಅಷ್ಟ ಆಗ್ಬೇಕು ನೋಡ್ರಿ. ನಾ ಹೇಳ್ದಂಗ ನಡಿಬೇಕು. ಅಂತದೇನಾದ್ರೂ ನೀವು ಮತ್ತೆ ವಾಪಸ್ ಅತ್ತೆಯರಂತಲ್ಲಿ ಹೋಗಿ ನೀವು ಕೇಳೋದು ಹಂಗೇನಾರು ಮಾಡಿದ್ರೆ ನಿಮ್ಮನ್ನ ಅವತ್ತೇ ಕೆಲಸದಿಂದ ತೆಗೆದ್ಬಿಡ್ತೇನೆ ರೀ ನಿಮ್ಮ ಜಗದಾಗ. ಮತ್ತೆ ನಾನು ಬೇರೆ ಯಾರನ್ನಾರು ಅಪಾಯಿಂಟ್ಮೆಂಟ್ ಮಾಡ್ಕೋತೀನಿ. ಆದ್ರೆ ನೀವು ನಮ್ಮ ಅತ್ತಿ ಕಾಲದಾಗಿಂತ ಇದ್ದವರು, ನಿಮ್ಗೆ ಅನುಭವ ಜಾಸ್ತಿ, ನಮ್ಮ ಮನೆ ವ್ಯವಹಾರ ಎಲ್ಲ ಒಡನಾಟ ಜಾಸ್ತಿ. ಹಂಗಾಗಿ ನಿಮ್ಮನ್ನ ತೆಗಿಯಕ್ಕೆ ನನಗೆ ಇಷ್ಟ ಇಲ್ಲ. ಹಂಗಾಗಿ ನೀವು ನನ್ನ ಮಾತಿಗೆ ಬೆಲೆ ಕೊಡ್ತೀರಿ ಅಂತ ಅನ್ಕೊಂಡಿನಿ. ನನ್ನ ಮಾತಿಗೆ ಬೆಲೆ ಕೊಟ್ಟು ನನ್ಗೆ ಒಂದ್ ಸ್ವಲ್ಪ ಸಹಾಯ ಮಾಡ್ರಿ ಅಷ್ಟೇ.
ಆಯ್ತವ ಮಗಳ, ನೀ ಹೇಳ್ದಂಗೆ ಆಗಲಿ ತಗೋ. ಯಾರಾದ್ರೆ ನನಗೆ ಅಮ್ಮಾರ ದೊಡ್ಡ ಅಮ್ಮರಾದರೂ ಅವರು ಇದ ಮನೆ ಒಡತಿ, ಈಗ ನೀನು ಈ ಮನೆ ಒಡತಿ. ನನಗೆ ಯಾರಾದ್ರೇನು, ನನ್ನ ಕೆಲಸ ಏನೈತಿ ನಾ ಮಾಡ್ತೀನಿ. ನೀ ಕೇಳಿದ್ರೆ ನಿನಗೂ ಹೇಳ್ಬೇಕಾಗತ್ತಾ, ಅವ್ರು ಕೇಳಿದ್ರೆ ಅವರು ಹೇಳ್ಬೇಕಾಗತ್ತಾ. ಇವಾಗ ಅಧಿಕಾರ ನೀ ತೊಗೊಂಡಿ ಅಂದ ಮೇಲೆ ಎಲ್ಲ ನಿನಗೆ ನಾಳೆ ಅಷ್ಟು ಎಲ್ಲ ನಿನಗೆ ಒಪ್ಪಿಸ್ತೀನಿ. ನೀನು ನಾಳೆಲಿಂದ ಇದು ಏನೇನು ಎಲ್ಲ ನೀನು ನೋಡಿಕೊಂಡು ಆಮೇಲೆ ಹೊಲ ಫಲ ಎಲ್ಲ ಒಂದ್ಸಲ ಬಾರವ ನನ್ನ ಕೂಟಾಗ, ಎಲ್ಲೆಲ್ಲಿ ಐತಿ ಹೊಲ ಅಂತ ತೋರಿಸ್ತೀನಿ. ಆಮೇಲೆ ಎಲ್ಲ ಫ್ಯಾಕ್ಟ್ರಿಗಳು ಕರ್ಕೊಂಡು ಹೋಗ್ತೀನಿ, ರೈಸ್ ಮಿಲ್ಗಳು ಕರ್ಕೊಂಡು ಹೋಗ್ತೀನಿ. ಎಲ್ಲ ಒಂದ್ಸಲ ನೋಡ್ಕೋ, ಕೂಲಿಕಾರ ಕೂಟಾಗ ಪರಿಚಯ ಮಾಡ್ಕೋ. ನಿನಗೆಲ್ಲ ನಾನು ನಾಳೆಲಿಂದ ನಿನಗೆಲ್ಲ ಹೇಳ್ತೀನಿ ತಗೋರವ.
ಲೆಕ್ಕಾಚಾರ, ನೀ ನನ್ನ ಮಾತು ಮೀರಿ ನಡೆಯಕತ್ತೀಯ?
ಅಮ್ಮರೇ, ಇರ್ಲಿ ಬಿಡ್ರಿ. ಹೊಸಬರು ಹೊಸದಾಗಿ ಹೊಸ ದಿನಗಳನ್ನ ಕಾಣಬೇಕು. ಹಳೆ ದಿನಗಳು ನಾವು ಅದೇ ಇದ್ರೊಳಗೆ ನಡೆಯೋಕ್ಕಾಗಂಗಿಲ್ಲ. ಹೊಸಬ್ರ ಕೈಯಾಗೂ ಎಲ್ಲನೂ ಕೊಡಬೇಕು. ಮತ್ತು ಹೊಸದಾಗಿ ಅವರು ಇನ್ನು ನಿಮಗಿಂತ ಜಾಸ್ತಿ ಒಳ್ಳೊಳ್ಳೇದನ್ನು ಮಾಡ್ಬೋದು, ಇನ್ನು ನಿಮಗಿಂತ ಜಾಸ್ತಿ ಎಲ್ಲ ಮಾಡ್ತಾರೆ. ಹಾಗಾಗಿ ಕೊಟ್ಟು ಕೊಡ್ರಿ, ನಿಮ್ಮ ಸೊಸೆ ಕೈಯಾಗ ಕೊಟ್ಟು ನೋಡ್ರಿ. ಆಮೇಲೆ ಏನಾರ ಅವ್ರಲ್ಲಿಂದ ತಪ್ಪಾದ್ರೆ ಬೇಕಿದ್ರೆ ವಾಪಸ್ ಇಸ್ಕೊಳ್ಳಿರಿ ಅಂತ. ಆದರೆ ನನಗೆ ಯಾಕೋ ಸೀತಾ ಜವಾಬ್ದಾರಿಯುತ ಮನುಷ್ಯ ಅದಲ್ಲ, ಹಂಗೇನೂ ಮಾಡಂಗಿಲ್ಲ. ಯಾಕಂದ್ರೆ ಈಗಿನ ಪೀಳಿಗೆ ಯಾರ ಮಾತು ಕೇಳಂಗಿಲ್ಲ ರೀ. ಅವ್ರು ನಡ್ದಂಗೆ ನಾವು ಹ್ಞೂ ಅಂತ ಹೋಗ್ಬೇಕಷ್ಟೇ. ನಾವು ಹೇಳ್ದಂಗೆ ಅವ್ರು ಕೇಳ್ತಾರಂತ ಅನ್ನೋ ತಪ್ಪು. ಆದ್ರೆ ಅವರು ಒಳ್ಳೇದು ಮಾಡತ್ತಾಳಲ್ಲ, ಆಕೇನು ಪಾಪ ಕೆಟ್ಟದ್ದು ಮಾಡತ್ತಿಲ್ಲ. ಮನೆ ಮನ್ತನ ಬೆಳೆಸ್ಬೇಕಂತನ ಆಕಿ ಹೇಳತ್ತಾಳ. ಆಯ್ತು ತಗೋರಿ, ಇನ್ಮ್ಯಾಗ ಅವರೇ ಇರ್ಲಿ ತಗೋರಿ, ನೀವು ಯಾಕೆ ಆರಾಮ್ ಇರ್ರಿ. ವಯಸ್ಸಾತು ನಿಮಗೂ ಪಾಪ ಅಡ್ಡಾಡೋಕ್ಕಾಗಲ್ಲ. ಆರಾಮ್ ಮನ್ಯಾಗ ರಾಮಕೃಷ್ಣ ಅಂತಂದು ಆರಾಮ್ ಸ್ವಸ್ಥರು ಇಬ್ಬರು ಮಾಡ್ಕೊಡ್ತಾರ, ತಿಂದು ಆರಾಮ್ ಇರಲ್ಲ.
ಇವನು ನನ್ನ ಬುದ್ಧಿ ಹೇಳಂಗಾದ.
ಪರಿಮಳ, ಪರಿಮಳ, ಎಲ್ಲದಿ ಪರಿಮಳ? ಬಾ ಪರಿಮಳ, ಪರಿಮಳ, ಪರಿಮಳ. ಯವ್ವಾ, ತಪ್ಪಾತ್ ನಂದು. ಯಾರಿಲ್ಲ ನೋಡ್ ನನಗೆ. ನನ್ಗೆ ಆರಾಮಿಲ್ಲ. ಯಾಕೆ ಏನ ತಲೆ ತಿರುಗಾಕತೈತಿ, ಎದ್ದೇಳಕ್ಕೂ ಶಕ್ತಿ ಇಲ್ಲ. ಇಲ್ಲೇ ತಲೆ ತಿರುಗಿ ಬಿದ್ದೀನಿ. ನನ್ನ ಕೈ ಹಿಡಿದು ಯಾರು ಎಬ್ಸೋರಿಲ್ಲ, ಎದ್ದೇಳಕ್ಕಿಲ್ಲ. ನನ್ನ ಹಣೆ ಬರ. ನನ್ನ ಮಕ್ಕಳಿದ್ರು ನನಗಿಲ್ದಂಗಾತು, ನನ್ನ ಹೆಂಡ್ತಿದ್ರು ಇಲ್ದಂಗಾತು. ನನ್ನವರು ಅಂತ ನನಗೆ ಯಾರು ಇಲ್ಲ. ಒಂದನಿ ನೀರು ಕೊಡೋರಿಲ್ಲ, ಊಟ ಮಾಡ್ಸೋಕೆ ಒಂದೇನು ತಂದು ಕೊಡೋರಿಲ್ಲ. ನನಗೆ ಆರಾಮದೀಯ, ಸತ್ತಿಯ, ಬದುಕಿ ಅಂತ ಕೇಳೋರಿಲ್ಲ. ರೊಕ್ಕಿದ್ದಾಗ ಒಂದು ನಮ್ನಿ ಮಾಡಿಬಿಟ್ಟೆ, ಈಗ ಯಾರಿಲ್ಲ. ಅದೇ ಹೇಳ್ತಾರಲ್ಲ, ಕಟ್ಕೊಂಡಿಕ್ಕಿ ಕಡೆ ತನಕ, ಇಟ್ಕೊಂಡಿಕ್ಕಿ ಇರೋ ತನಕ ಅಂತಂದು. ಹೆಂಡ್ತಿ ಯಾರು ಹೋಗಂಗಿಲ್ಲ. ಹೆಂಡ್ತಿ ನನ್ನ ನೋಡಿ ಬರ್ತಾಳ, ನನ್ನ ನೋಡ್ಕೊತಿದ್ಲು, ರೊಕ್ಕ ನೋಡ್ತಿದ್ದಿಲ್ಲ. ನನಗೆ ಹಿಂಗಾದ್ರೆ ನನ್ನ ಏನು ಸುಮ್ಮನೆ ಇರ್ತಿದ್ಲನ? ಎಷ್ಟು ಬಡ್ದಾಡಿ ನನ್ನ ದವಾಖಾನೆ ಕರ್ಕೊಂಡು ಹೋಗ್ತಿದ್ಲು, ಎಷ್ಟು ಪ್ರೀತಿ ಮಾಡ್ತಿದ್ಲು, ಎಷ್ಟು ಜೋಪಾನ ಜತನ ಮಾಡ್ಕೊತಿದ್ಲು. ನನ್ನ ಗಂಡ ಏನಾಗೈತೆ ಅಂತೇಳಿ ನಾನು ಆಕಿನ ದೂರ ಮಾಡಿ, ಆಕಿನ ಕಡೆಗಾಣಿಸಿಕೆ ಕೊಡಬಾರ್ದು, ಹಿಂಸೆ ಕೊಟ್ಟು ಅನ್ಯಾಯ ಮೋಸ ಮಾಡಿ ಇವತ್ತು ನನಗೆ ದೇವ್ರು ಇಂಥ ಶಿಕ್ಷೆ ಕೊಟ್ಟನು. ನಂಗೆ ಕೂಳಿಲ್ಲ, ನೀರಿಲ್ಲ, ಎದ್ದೇಳಕ್ಕೆ ತ್ರಾಣಿಲ್ಲ. ನಾನು ಎಲ್ಲೆಲ್ಲ ಸತ್ತು ಹೋಗ್ತೀನಿ ಏನು? ನನಗೆ ನನ್ನ ಹೆಂಡ್ತಿ ತಪ್ಪು ಮಾಡಿಬಿಟ್ಟೆ ನಾನು. ಪರಿಮಳ, ತಪ್ಪು ಮಾಡಿದೆ, ತಪ್ಪಾತು ಪರಿಮಳ. ಎಲ್ಲದಿ ಬಾ ಪರಿಮಳ, ಪರಿಮಳ, ಪರಿಮಳ.
ನಮಸ್ಕಾರ ರೀ. ಈ ಎಲ್ಲ ನನ್ನ ವೀಕ್ಷಕ ಬಂಧು ಬಾಂಧವರಿಗೆಲ್ಲರಿಗೂ ಈ ಲಕ್ಷ್ಮಕ್ಕನ ಕಡೆಯಿಂದ ನಮಸ್ಕಾರ ರೀ. ಯಾರ್ಯಾರು ಹೊಸದಾಗಿ ನನ್ನ ಈ ಚಾನಲ್ ನೋಡಾಕತ್ತಿರಲ್ಲ, ಎಲ್ಲರೂ ಸಬ್ಸ್ಕ್ರೈಬರ್ ಮಾಡ್ಕೋರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಆಮೇಲೆ ನಮ್ಮ ಚಾನಲ್ ಹೆಂಗೆ ಕತೆ ಬರತೈತೆ ಅಂತಂದು ಕಾಮೆಂಟ್ ಮಾಡಿ ತಿಳಿಸ್ರಿ. ಯಾರೂ ಕಾಮೆಂಟ ಮಾಡಂಗಿಲ್ಲ ನೀವು. ಆಮೇಲೆ ಒಂದಿಷ್ಟು ಮಂದಿ ಕಾಮೆಂಟ್ ಮಾಡಿದ್ರು, ಇನ್ನೊಂದು ಎಪಿಸೋಡು ಹಾಕ್ರಿ, ಇನ್ನೊಂದು ಎಪಿಸೋಡ್ ಹಾಕ್ರಿ ಅಂತಂದು. ಒಬ್ಬರು ಇಬ್ಬರು ಅಷ್ಟೇ ಕೇಳ್ತಾರೆ. ಭಾಳಷ್ಟು ಜನ ನನಗೆ ಇನ್ನೊಂದು ಎಪಿಸೋಡ್ ಹಾಕ್ರಿ ಅಂತ ಕೇಳಿದ್ರೆ ನಮಗೂ ಹಾಕಕ್ಕೆ ಖುಷಿ ಅನ್ಸತ್ತೆ ರೀ. ಒಬ್ರು ಇಬ್ಬರು ಅಂದ್ರೆ ಯಾಕೋ ಒಂಥರ ಬೇಜಾರಾಗುತ್ತೆ, ಒಬ್ಬರೇ ಕೇಳಾರ. ಈ ಇನ್ನೊಬ್ರು ಇನ್ನೊಂದಿಷ್ಟು ಮಂದಿ ಕೇಳಿದ್ರೆ, ಅಷ್ಟು ಕೇಳಿದ್ರೆ ನನಗೂ ಖುಷಿ ಆಗ್ತೈತೆ, ಮಾಡೋಕೆ ಎನರ್ಜಿ ಬರುತ್ತೆ ರೀ. ಇನ್ನೊಂದು ಎಪಿಸೋಡ್ ಮಾಡೋಣ, ಅಷ್ಟು ಮಂದಿ ಎಲ್ಲ ಕೇಳಾಕತ್ತಾರ, ಇನ್ನೊಂದು ಎಪಿಸೋಡ್ ಮಾಡಿ ಹಾಕೋಣ ಅಂತ ನನಗೂ ಖುಷಿ ಬರುತ್ತೆ ರೀ. ಒಬ್ಬರೇ ಇಬ್ಬರೇ ಕೇಳಾರ ಅಲ್ಲ, ಪಾಪ ಅವ್ರು ಒಬ್ಬರೇ ಇಬ್ಬರೇ ಕೇಳಾರ ಹಾಕ್ಬೋದು. ನನಗೂ ಒಂದು ಏನೋ ಖುಷಿ ಬೇಕಲ್ರಿ, ಭಾಳಷ್ಟು ಜನ ಕೇಳಿದ್ರೆ ಹಾಕ್ಬೇಕು ಅನ್ನೋಷ್ಟು ಖುಷಿ ಇರುತ್ತಲ್ರಿ ಯಾರಿಗಾದ್ರೂ. ಅದಕ್ಕೆ ರೀ ನೀವು ಭಾಳಷ್ಟು ಜನ ಕಾಮೆಂಟ್ ಮಾಡಿ ಹಾಕಂದ್ರೆ ನಾನು ಹಾಕ್ತೇನೆ ರೀ. ಆಮೇಲೆ ಎಲ್ಲರೂ ನಂಗೆ ಕಾಮೆಂಟ್ ಮಾಡಿರಿ, ಹೆಂಗೆ ಬರತ್ತೆ ನನ್ನ ಸ್ಟೋರಿ ಅಂತಂದು. ನೀವು ಲೈಕ್ ಮಾಡಿರಿ, ಮತ್ತು ನಿಮ್ಗೆ ಯಾರಿಗಾರ ಬಂಧು ಮಿತ್ರರು, ನಿಮ್ಮ ಪರಿಚಯದವ್ರಿಗೆಲ್ಲರಿಗೂ ಶೇರ್ ಮಾಡಿರಿ. ಹಿಂಗೆ ಲಕ್ಷ್ಮಕ್ಕನ ಕತೆ ಚಲೋ ಬರ್ತೈತೆ ಅಂತ ಹೇಳ್ರಲ್ಲ, ಅವ್ರಿಗೂ ಹೇಳ್ರಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳ್ರಿ, ಲೈಕ್ ಮಾಡಿರಿ, ಕಾಮೆಂಟ್ ಮಾಡಕ್ಕೆ ಹೇಳ್ರಿ. ಮತ್ತು ಈ ನಮ್ಮ ಕತೆ ಹೆಂಗೆ ಬರಕತ್ತೈತಿ, ಆಮೇಲೆ ಮತ್ತೆ ಇನ್ನೊಂದು ಎಪಿಸೋಡ್ ಹಾಕ್ಬೇಕಾ ಹೆಂಗೆ ಅಂತಂದು ಭಾಳಷ್ಟು ಜನ ಕಾಮೆಂಟ್ ಮಾಡಿದ್ರೆ ನನಗೂ ಹಾಕಕ್ಕೆ ಮನಸ್ಸು ಬರುತ್ತೆ ರೀ. ಭಾಳಷ್ಟು ಜನ ನಂಗೆ ಹಾಕಂತ ಕಾಮೆಂಟ್ ಮಾಡಿದ್ರೆ ನಾನು ಹಾಕೇ ಹಾಕ್ತೇನೆ ರೀ. ಮತ್ತು ಇನ್ನೊಂದು ಎಪಿಸೋಡ್ ಬೇಕು ಅಂದರೆ ನೀವೆಲ್ಲರೂ ಕಾಮೆಂಟ್ ಮಾಡಿರಿ.